ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ನೂರ ಅರವತ್ತೆಂಟರ PROMO. ನನ್ನ ಬಿಟ್ಟಿರೋದು ಅಷ್ಟು ಕಷ್ಟನಾ ಚಿನ್ನ? ಮದುವೆ ಆಗುವ ಮೊದಲು ನೀನು ಒಬ್ಬಳೇ ಇರಲಿಲ್ವಾ? ನನ್ನ ಕಂಡ್ರೆ ಭಯ ಭಯಪಡ್ತಾ ಇದ್ದವಳು ಈಗ ಉಲ್ಟಾ ಕೇಸ್ ಆಯ್ತಲ್ಲ. ಅದಕ್ಕೆ ಕಾರಣ ಅವಳಿಗೆ ಕಣ್ಣು ಹೊಡೆದು ಅವಳನ್ನು ರೇಗಿಸುತ್ತಿದ್ದ ವೇದಾಂತ್. ಅವಳ ನೀರ್ತುಂಬಿದ ಕಣ್ಣುಗಳು ಅದಕ್ಕೆ ಉತ್ತರವನ್ನು ಹೇಳುತ್ತಿತ್ತು. ಕೈಗಳು ಮಾತ್ರ ಗಟ್ಟಿಯಾಗಿ ಅವನನ್ನು ಹಿಡಿದುಕೊಳ್ಳುತ್ತಿತ್ತು. ವೇದಾಂತ್ ಅವಳನ್ನು ಹೆಚ್ಚು ರೇಗಿಸಲು ಹೋಗದೆ ತನ್ನ ಬೆಚ್ಚಗಿನ ಬಾಹುಬಂಧನದಲ್ಲಿ ಅವಳಿಗೆ ಆಶ್ರಯ ನೀಡುತ್ತಿದ್ದ. ಅವನ ತುಟಿಗಳು ಅವಳನ್ನು ಮುದ್ದಿಸಲು ಮುಂದಾಗುತ್ತಿದ್ದವು. ಅವನ ಬೆಚ್ಚಗಿನ ಆಶ್ರಯದಲ್ಲಿ ಕಣ್ಮುಚ್ಚಿದ ತಕ್ಷಣವೇ ನಿದ್ದೆ ಮಾಡುತ್ತಿದ್ದಳು ಸಾನು. ಅದನ್ನು ಅರಿತವನು ಆದಷ್ಟು ಅವಳಿಂದ ದೂರ ಹೋಗುತ್ತಲೇ ಇರಲಿಲ್ಲ. ಹಾಗೊಂದು ವೇಳೆ ಹೋಗಬೇಕಾದ ಸಂದರ್ಭ ಬಂದರೂ ಆದಷ್ಟು ಅವಳನ್ನು ಜೊತೆಗೆ ಕರೆದೊಯ್ಯುತ್ತಿದ್ದ. ಆದರೆ ಅಂದು ವಿಶ್ವನಾಥ್ ಅವರಿಗೆ ಆಕ್ಸಿಡೆಂಟ್ ಆದಾಗ, ಅವನ ತಂದೆಗೆ ಹುಷಾರಿಲ್ಲದಾಗ ರಾತ್ರಿಗೆ ಅವರೊಂದಿಗಿರಲು ಹಾಸ್ಪಿಟಲ್ಗೆ ಹೋಗಬೇಕಾಗಿ ಬರುತ್ತಿತ್ತು. ಆಗೆಲ್ಲ ನಿಶಾಚರಿಯಂತೆ ರಾತ್ರಿಯಿಡೀ ಯಾವುದಾದರೂ ಪುಸ್ತಕ ಓದುತ್ತಲೋ, ಗೆಸ್ಟ್ ರೂಮ್ನಲ್ಲಿದ್ದ ಟಿವಿ ನೋಡುತ್ತಲೋ ಸಮಯ ಕಳೆಯುತ್ತಿದ್ದಳು ಸಾನು. ಅಂದೊಮ್ಮೆ ಸನ್ನಿಧಿ ಮನೆ ಬಿಟ್ಟು ಹೋಗಿ ಕಾಣೆಯಾಗಿದ್ದಳಲ್ಲ, ಬಂದ ಬಳಿಕ ಇಂದಿನವರೆಗೂ ಒಂದೇ ಒಂದು ದಿನ ಕೂಡ ಪತಿ ಪತ್ನಿ ದೂರವಿರಲಿಲ್ಲ. ಅವನು ರಾತ್ರಿ ಹಾಸ್ಪಿಟಲ್ಗೆ ಹೊರಟಾಗ ಅವಳ ಕಣ್ಣಂಚು ಒದ್ದೆಯಾಗಿದ್ದು ಕಂಡ ವೇದಾಂತ್ ಅವಳನ್ನು ಮತ್ತೆ ರೂಮ್ಗೆ ಕರೆದೊಯ್ದು ಮುದ್ದಿಸಿ ತನ್ನ ತುಟಿಗಳಿಂದಲೇ ಕಣ್ಣೀರು ತೊಳೆದು ಅವಳ ತುಟಿಗಳಿಗೆ ದೀರ್ಘ ಚುಂಬನವನ್ನಿತ್ತು. ನೀನು ಮತ್ತು ಮಕ್ಕಳು ನನ್ನ ಎಷ್ಟು ಮಿಸ್ ಮಾಡ್ಕೋತೀರಿ ಅಂತ ಗೊತ್ತು. ಆದರೆ ಮಾವ ಅಲೋಕ್ ವಿಷಯದಲ್ಲಿ ತುಂಬ ಡಿಸಪಾಯಿಂಟ್ ಆಗಿದ್ದಾರೆ. ಅವರಿಗೆ ಸಪೋರ್ಟ್ ಮಾಡಬೇಕು. ಅದಕ್ಕಾಗಿ ನಾನು ಹೋಗ್ತಾ ಇರೋದು. ಇನ್ನೂ ಒಂದೆರಡು ದಿನ ಚಿನ್ನ, ಸುಧಾರಿಸ್ಕೋ ಎಂದವನು ಅವಳನ್ನು ಬಿಗಿದಪ್ಪಿ ಅವಳ ಮುಖದ ತುಂಬ ಮುತ್ತಿನ ಮಳೆಗರೆದು ಸಮಾಧಾನಪಡಿಸಿದ್ದ. ವೇದಾಂತ್ ಏನೋ ಸನ್ನಿಧಿಯ ಬರ್ತ್ಡೇ ಕಳೆದ ಬಳಿಕ ಬಂದ ಭಾನುವಾರ ಅವಳನ್ನು ಮತ್ತು ಮಕ್ಕಳನ್ನು ಹೊರಗೆ ಔಟಿಂಗ್ ಕರೆದುಕೊಂಡು ಹೋಗುತ್ತೇನೆಂದು ಹೇಳಿದ್ದ. ಆದರೆ ಜಯರಾಮ್ ಅವರ ಆರ್ಥಿಕ ಪರಿಸ್ಥಿತಿ ತುಂಬಾ ಹದಗೆಟ್ಟಿತ್ತು ಮತ್ತು ಮಾನಸಿಕವಾಗಿ ತುಂಬಾ ಜರ್ಜರಿತರಾಗಿದ್ದರು. ಜಯರಾಮ್ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಬಳಿಕ ಮಗಳ ಮನೆಗೆ ಹೋಗಲು ಸುತರಾಮ್ ಒಪ್ಪಲಿಲ್ಲ. ಆದರೆ ಸಾನು ಮತ್ತು ವೇದ್ ಇಬ್ಬರೂ ಬಲವಂತದಿಂದ ಅವರನ್ನು ತಮ್ಮ ಮನೆಗೆ ಕರೆತಂದಿದ್ದರು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.